ಹಲೋ, ಹಾಯ್, ನಮಸ್ಕಾರ. ನಾನು ನಿಮ್ಮ ಮನೆ ಮಗಳು ವಿಜಯಲಕ್ಷ್ಮಿ ಮಾತಾಡ್ತಿದ್ದೀನಿ ಮಂಗಾಯಿ ದೇವಿ ರೆಸಿಪಿಯಿಂದ. ಇವತ್ತು ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ಹೊಸ ರೆಸಿಪಿ. ಹೊಸ ರೆಸಿಪಿ ಅಂತಂದ್ರೆ ಚಟ್ಪಟ್ಟಾದಂಥ ಸೆಟ್ dosa ತೋರಿಸ್ತಿದ್ದೀನಿ. ಅದಕ್ಕೆ ಏನೇನು ಬೇಕು ನೋಡ್ಕೊಳ್ಳೋಣ.
ಚಟ್ಪಟ್ಟಾದಂತ ತಗೊಂಡಿದ್ದೀನಿ. ಇದನ್ನು ಇವಾಗ ಇದಕ್ಕೆ ಮಿಕ್ಸ್ ಮಾಡ್ತೇನೆ ನೋಡ್ರಿ. ಆಮೇಲೆ ಒಂದು ಬೌಲಷ್ಟು ಮೊಸರು ನೋಡ್ರಿ. ಆಮೇಲೆ ಸಕ್ಕರೆ ರೀ, ಒಂದು ಸ್ಪೂನಷ್ಟು ಸಕ್ಕರೆ ಹಾಕ್ತಾಯಿದ್ದೀನಿ. ರುಚಿಗೆ ಉಪ್ಪು ಹಾಕಿ, ಈಗೇನು ಮೊಸರು ತೊಗೊಂಡಿರ್ತೀರಲ್ಲ ಅದರಲ್ಲೇ ಒಂದು ಬೌಲ್ ನೀರು ತೊಗೊಂಡು, ವೇಸ್ಟ್ ಆಗಬಾರ್ದಲ್ರಿ, ಅದಕ್ಕೆ ಈ ಥರ ನೀರು ತೊಗೊಂಡು ಇದಕ್ಕೆ ಹಾಕಿ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನೋಡಿರಿ. ಈ ಥರ ಇದಕ್ಕೆ ಎಷ್ಟು ನೀರು ಬೇಕಷ್ಟು ಹತ್ತತ್ತ ನಿಮ್ಗೆ ದೋಸೆ ಅದ ನೋಡಿರಿ. ಸೆಟ್ ದೋಸೆಗೆ ಯಾವ ಥರ ಹದ ಬೇಕಂತ ಗೊತ್ತಿರುತ್ತಲ್ಲ, ಆ ಥರ ಹದ ಮಾಡ್ಕೊಂಡು ನೀವು ಇದನ್ನು ಚೆನ್ನಾಗಿ ಮಿಕ್ಸಿಯಲ್ಲಿ ಸಣ್ಣಗೆ ರುಬ್ಕೊಂಬರ್ಬೇಕು ನೋಡ್ರಿ. ಇದನ್ನು ನಾನು ಇನ್ನೂ ಸ್ವಲ್ಪ ನೀರು ಹಾಕೋತೀನಿ ರೀ ಅದಕ್ಕೆ. ನೋಡಿರಿ, ಇದನ್ನ ಹಿಂಗೆ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 10 ನಿಮಿಷ ಬಿಡ್ತೇನೆ ರೀ. ಇದನ್ನು 10 ನಿಮಿಷ ಬಿಟ್ಟು ಆದಮೇಲೆ ಇದನ್ನು ಸಣ್ಣಗೆ ರುಬ್ಕೊಂಡು ಬಂದು ನಿಮ್ಗೆ ನಾ ತೋರಿಸ್ತೇನೆ. ಭಾರಿ ಟೇಸ್ಟ್ ಹಾಕವ್ರಿವ. ಜಟ್ಪಾಟ್ ಆದಂಥ ಮಕ್ಕಳು ಏನಾರ ಹೊಸ ತಿಂಡಿ ಬೇಡದಾಗ ಮಾಡಿ ಕೊಡ್ಬೇಕಾದ್ರೆ ಸೂಪರ್ ಆದಂಥ ರೆಸಿಪಿ ನೋಡ್ರಿ ಇದ. ನೋಡ್ರಿ, ಇದಿಷ್ಟು ಬಿಡ್ತೀನಿ. ಆಮೇಲೆ ಈಗ 10 ನಿಮಿಷ ಇದನ್ನು ಹಿಂಗೆ ಬಿಡ್ತೀನಿ ರೀ ಮುಚ್ಚಿಕೆ. ನೋಡಿರಿ, ನಾನೆಲ್ಲ ಹಿಂಗೆ ಹಾಕಿ ಒಂದು 10 ನಿಮಿಷ ನಾನು ಇದನ್ನು ನೆನೆಲಿಕ್ಕೆ ಬಿಟ್ಟಿದ್ದೆ. ಇವಾಗ ನೀವು ಮತ್ತೆ ಬೇಕಾದ್ರೆ ಒಂಚೂರು ನೀರು ಹಾಕ್ಕೊಂಡು, ಒಮ್ಮೆ ಹಾಕಬೇಡ್ರಿ ನೀರು ಡಮ ಡಮ, ಹದ ತಪ್ಪಿತಂದ್ರೆ ಒಮ್ಮೆ ಇದಾಗಲ್ಲ. ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕೊಂಡ ನೋಡಿರಿ ಈ ಥರ ಇದನ್ನು ನಾನಿವಾಗ ಗ್ರೈಂಡ್ ಮಾಡ್ಕೊಂಬರ್ತೇನೆ ನೋಡ್ರಿ. ನುಣ್ಣಗೆ dosa ಹಿಟ್ಟು ಥರ ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ ನೋಡ್ರಿ. ಚಟ್ಪಟ್ ಮಾಡೋದಕ್ಕೆ ನನ್ನ ಸೆಟ್ dosa ಮಾಡೋದಕ್ಕೆ ಹಿಟ್ಟು ರೆಡಿ ಆಯಿತು. ಈ ಥರ ನೋಡ್ರಿ, ಈ ಹದಕ್ಕೆ ನಾವು ಇದು ಮಾಡ್ಬೇಕು. ಭಾಳ ತೆಳ್ಳಗೆ ಮಾಡ್ಕೋಬೇಡ್ರಿ. ಈ ನೋಡ್ರಿ ಈ ಥರ. ಆಮೇಲೆ ಇವಾಗ ಇದಕ್ಕೆ ನಾನು ಒಂದು ಚಿಟಿಕೆ ಅಷ್ಟು ಬೇಕಿಂಗ್ ಸೋಡಾ ನೋಡ್ರಿ, ಅಡುಗೆ ಬೇಕಿಂಗ್ ಸೋಡಾ ಹಾಕಿ ಇದ್ರ ಮೇಲೆ ಚೂರು ನೀರು ಹಾಕಿ ಇದನ್ನು ಚೆನ್ನಾಗಿ ಇದ್ರೊಳಗೆ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ.
ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಎಲ್ಲ ಕಡೆನೂ ಅದು ಕೂಡಬೇಕಲ್ಲ, ಅದು ಸೋಡಾ ಹಿಂಗೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಮತ್ತು ಇದ್ರ ಜೊತೆ ತಿನ್ನಕ್ಕೆ ಬೇಕ್ರಲ್ಲ ಏನಾದರೂ, ಅದಕ್ಕೆ ಇದ್ರ ಜೊತೆ ನಾನು ಮಾಮೂಲಿ ಕಾಯಿ ಚಟ್ನಿ ನಿಮಗೆ ನೋಡಿ ನಾನು ಸೇರ್ ಮಾಡ್ಕೊಂಡೇನು ರಗಡ್ ಸತಿ ನಾನು ನಿಮಗೆ ಕಾಯಿ ಚಟ್ನಿ ಮಾಡೋದು, ಅದಕ್ಕೆ ಈ ಸಲ ನಾನು ಸೇರ್ ಮಾಡ್ಕೊಳ್ಳ ಮಾಡಿದ್ದನ್ನು ನಿಮಗೆ ಕಾಯಿ ಚಟ್ನಿ ನಾನು ತೋರಿಸ್ತಾ ಇದ್ದೀನಿ. ಈ ಥರ ಗಟ್ಟಿ ಗಟ್ಟಿಯಾದ ಕಾಯಿ ಚಟ್ನಿನ ಇದಕ್ಕೆ ಸೆಟ್ ದೋಸಾಕ ಮಾಡ್ಕೋಬೇಕು. ಇಲ್ಲಪ್ಪ ನಿಮಗೆ ಸಾಂಬಾರನ್ನು ಬೇಕು ಅಂತಂದ್ರೆ ನೀವು ಸಾಂಬಾರು ಕೂಡ ಮಾಡ್ಕೋಬೋದು. ನಾನು ಕಾಯಿ ಚಟ್ನಿ ಅಷ್ಟೇ ಮಾಡಿದ್ದೀನಿ. ಇವಾಗ ನೋಡ್ರಿ, ಇದನ್ನು ಒಂದು 5ರಿಂದ 10 ನಿಮಿಷ ಹಿಂಗೆ ಸೋಡಾ ಹಾಕಿ ಸ್ವಲ್ಪ ಮುಚ್ಚಿಡ್ತೇನೆ ನೋಡ್ರಿ. ಇದನ್ನು ಸ್ವಲ್ಪ ರೆಸ್ಟ್ ಆಗಲಿ ಅದು ಒಂದು 5 ನಿಮಿಷ. ನೋಡಿರಿ, ಈ ಥರ ನಾನು ಸೋಡಾ ಹಾಕಿ ಒಂದು 10 ನಿಮಿಷ ಇಟ್ಟೆ. ಇವಾಗ ನಾನು ಗ್ಯಾಸ್ ಮೇಲೆ ಒಂದು ಹೆಂಚು ಇಟ್ಕೊಂಡಿದ್ದೀನಿ ದೋಸೆ ಮಾಡ್ಲಿಕ್ಕೆ, ಸೆಟ್ ದೋಸೆ ಮಾಡ್ಲಿಕ್ಕೆ. ಅದಕ್ಕೊಂದು ಚೂರು ನೀರು ಗೊಸ್ತೀನಿ ನೋಡಿರಿ, ಹೆಂಚು ಕಾದೈತಿ. ಇವಾಗ ನಾನು ಸೆಟ್ ದೋಸೆ ಅದಕ್ಕೆ ಹಾಕ್ತೀನಿ ನೋಡಿರಿ. ಇದನ್ನೇ ನಿಂಗೆ ಅಗಲ ಮಾಡಬೇಕಾದದ್ದಿಲ್ಲ, ಸ್ವಲ್ಪ ಹೌದು ಇಲ್ಲ ಸ್ವಲ್ಪ ಚಮಚ ಹಾಕಿ ಇದು ಮಾಡಿರಿ. ಇದಕ್ಕೆ ಇವಾಗ ನೋಡಿರಿ, ಇದನ್ನು ಸ್ವಲ್ಪ ಮುಚ್ಚಿ ಬಿಡ್ತೇನೆ ನೋಡಿರಿ. ನೋಡಿರಿ, ಇದು ಕೂಡಲೇ ಮಾಡಿದ ಹಿಟ್ಟಿನ ಸೆಟ್ ದೋಸೆ ಎಷ್ಟು ಚಂದ ಉಬ್ಬಿ ಬಂದೈತೆ ನೋಡಿರಿ. ಸ್ವಲ್ಪ ಸೈಡಿಗೆ ಎಣ್ಣೆ ಹಾಕೋರಿ, ಇಲ್ಲಾಂದ್ರೆ ಹಂಗೆ ಹೇಳ್ತಾವೆ, ಅದ್ರ ತಿನ್ನಕ್ಕೆ ರುಚಿ ಹತ್ತದಿಲ್ಲ, ಸ್ವಲ್ಪ ಎಣ್ಣೆ ಬೇಕೇ ಬೇಕು. ಅದಕ್ಕೆ ನೀವು ನೋಡಿರಿ, ವಾವ್ ಎಷ್ಟು ಚಂದ ನೋಡಿರಿ. ನೋಡಿರಿ ಹೆಂಗೆ ಉಬ್ಬಿ ಬಂದೈತೆ ದೋಸೆ, ಸೆಟ್ ದೋಸೆ. ಹಿಟ್ಟು ನೆನೆ ಇದು ಏನೂ ಸಾಮಗ್ರಿ ನೆನೆ ಹಾಕಿಲ್ಲ, ಏನಿಲ್ಲ, ಓವರ್ ನೈಟ್ ಕಾಯಿ ಬೇಕಾಗಿದ್ದನೇ ಇಲ್ಲ, ಅತಿ ಕೂಡಲೇ ಬೇಕಾದ ಕೂಡಲೇ ಮಾಡ್ಕೋವಂಥ ಸೆಟ್ ದೋಸೆ ನೋಡ್ರಿ ಇದು. ಇವಾಗ ಇದನ್ನು ಸ್ವಲ್ಪ ಸಣ್ಣ ಇಟ್ಕೊಂಡು ಬೇಯಿಸ್ಕೊಂಡ್ರೆ ಒಳಗಿನ ಹಿಟ್ಟೆಲ್ಲ ಚಂದಿಗೆ ಬೇಯಬೇಕು. ಮತ್ತು ಸ್ವಲ್ಪ ಮುಚ್ಚಿ ಬೇಯಿಸ್ತೇನೆ ನೋಡಿರಿ. ಸೈಡ್ ಎಷ್ಟು ಚೆನ್ನಾಗಿ ಬೆಂದು ಬಂದೈತೆ ನೋಡ್ರಿ ಇದು. ಸೆಟ್ ಬ್ರೆಡ್ ದೋಸೆ ಅಂತಾರೆ ರೀ ಒಬ್ಬೊಬ್ರು ಇದಕ್ಕೆ, ನಾವು ಸೆಟ್ ದೋಸೆ ನೋಡ್ರಿ. ಇವಾಗ ಇದನ್ನು ಅಂತ ಅಟ್ಟಿಗೆ ಸರ್ವ್ ಮಾಡ್ಕೋತೇನೆ. ಮತ್ತು ಇನ್ನೊಂದು ದೋಸೆ ಹಾಕಿ ತೋರಿಸ್ತೇನೆ. ಸ್ವಲ್ಪ ಮತ್ತೆ ನೀರು ಗೊದ್ರಿ, ಒಂದು ಕಾಟನ್ ಬಟ್ಟೆಯಲ್ಲೇ ಒರೆಸ್ಕೋರಿ ಮತ್ತು ಇದನ್ನು. ಆಮೇಲೆ ಮತ್ತೆ ದೋಸೆ ಹಾಕ್ತೇನೆ ನೋಡಿರಿ. ಸೆಟ್ ದೋಸೆ ಅಂದ್ರೆ ಸ್ವಲ್ಪ ಸಣ್ಣನೇ ಇರಬೇಕಲ್ರಿ, ಭಾಳ ದೊಡ್ಡ ದೊಡ್ಡ ಹಾಕುವಂಗಿಲ್ಲ, ಚೆನ್ನಾಗಿ ಕಾಣಲ್ಲ. ಅದಕ್ಕೆ ನೋಡ್ರಿ ಇವಾಗ ಮತ್ತೆ ಇದನ್ನು ಮುಚ್ಚಿಡ್ತೇನೆ ರೀ. ಸಣ್ಣ ಇಟ್ಟ ಬೇಯಿಸ್ರಿ ಒಂದು ಸ್ವಲ್ಪ ಆದಷ್ಟು. ನೋಡಿದ್ರಲ್ಲ ಇವಾಗ ನಾನು ಚಟ್ಪಟ್ಟಾಗಿ ಸೆಟ್ ದೋಸೆ ಹ್ಯಾಂಗೆ ಮಾಡೋದಂತ ನಿಮಗೆ ತೋರಿಸಿದ್ದೀನಿ. ಅದಕ್ಕೆ ಏನೇನು ಹಾಕೋದಂತ ಸಾಮಗ್ರಿನ ಜಾಸ್ತಿ ಇಲ್ಲ ನೋಡ್ರಿ, ಅತಿ ಬೇಗನೆ 10 ನಿಮಿಷದಲ್ಲಿ ಆಗುವಂಥ ಒಂದು ರೆಸಿಪಿ ಇದೆ. ಮತ್ತು ಇಷ್ಟಪಟ್ಟು ತಿನ್ನುವಂಥ ರೆಸಿಪಿ. ಪ್ರತಿಯೊಬ್ಬರು ಇದರ ಬದಲು ಉಪ್ಪಿಟ್ಟು ಮಾಡ್ರಲ್ಲ, ಮುಖ ಕ್ಯೂಸ್ ತಿಂತಾರೆ, ಹಂಗೆ ಹಿಂಗೆ ಮಾಡಿಕೊಡ್ರಿ. ಮಸ್ತ್ ಅಂದ್ರೆ ಮಸ್ತ್ ಖುಷಿ ಖುಷಿಯಿಂದ ತಿಂತಾರೆ. ಮಕ್ಕಳಾಗಲಿ ದೊಡ್ಡವರಾಗಲಿ ಎಲ್ಲರಿಗೂ ಕೂಡ ಇಷ್ಟಪಟ್ಟು ತಿಂತಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಂಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೀನಿ. ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಕೂಡ ಮಾಡಿರಿ ನನ್ನ ಚಾನಲ್ಗೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮತ್ತೆ ನಿಮ್ಮ ಮುಂದೆ ಬರ್ತೇನೆ ರೀ ಹೊಸ ರೆಸಿಪಿಯೊಂದಿಗೆ. ಎಲ್ಲರಿಗೂ ನನ್ನ ನಮಸ್ಕಾರಗಳು.